ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to our channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಬೇಕಾದಂತಹ ಒಂದು ಏರ್ ಬ್ಯಾಂಡ್ಸು ಈ ಮಧ್ಯಕಾಲದಲ್ಲಿ ತುಂಬಾ ಫೇಮಸ್ ಆಗ್ತಾಯಿದೆ, ಸ್ಕ್ರಂಚೀಸ್ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗಿ ಮನೆಯಲ್ಲೇ ಕೂಡ ರೆಡಿ ಮಾಡ್ಕೋಬೋದು. ಮನೆಯಲ್ಲಿ ಅರ್ಶಿನ ಕುಂಕುಮಕ್ಕೆ ಅಂತ ಹೋದಾಗ ಬ್ಲೌಸ್ ಪೀಸಸ್ ಆದರೆ ಕೊಡ್ತಾರಲ್ವ, ಆ ಒಂದು ಬ್ಲೌಸ್ ಪೀಸಸನ್ನು ನಾವು ಸ್ಟಿಚ್ ಮಾಡಿಸ್ಕೊಳ್ಲಿಕ್ಕೆ ಹೆಂಗೂ ಆಗೋದಿಲ್ಲ. ಅಂಥ ಬ್ಲೌಸ್ ಪೀಸ್ಗಳಿಂದ ಈ ರೀತಿಯ ಬ್ಯೂಟಿಫುಲ್ ಆದಂತಹ ಏರ್ ಬ್ಯಾಂಡ್ಸನ್ನು ಈಸಿಯಾಗಿ ರೆಡಿ ಮಾಡ್ಕೋಬೋದು. ನಿಮ್ಮ ಹತ್ರ ಮಿಷನ್ ಇಲ್ಲ ಅಂತಂದರೆ ಈಸಿಯಾಗಿ ಸೂಜಿ ದಾರದಿಂದ ಕೂಡ ಹೊಲ್ಕೊಂಡು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಫೈ ಫೈವ್ ಡಿಫ್ರೆಂಟ್ ಸೈಜಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹೇರ್ ಬ್ಯಾಂಡ್ಸನ್ನು ರೆಡಿ ಮಾಡಿದ್ದೀನಿ. ಪ್ರತಿಯೊಂದು ಕೂಡ ಲೆಂತ್ ಬಂದುಬಿಟ್ಟು ಫಾರ್ಟಿ ಟು ಇಂಚಸ್ಸು, ವಿಡ್ತ್ ಬಂದುಬಿಟ್ಟು five inch, four inch, three inch, two inch, one inch, ಈ ಥರ ಎಲ್ಲನೂ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸಲ್ಲಿ ನಾನು ಮೆಜರ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಎರಡೂ ಕಡೆ ಎಡ್ ಎಡ್ಜಸ್ ಇರುತ್ತಲ್ವ, ಅದನ್ನು ಒಂದು ಕಡೆ ಇರಿಸ್ಕೊಂಡು ಈ ರೀತಿಯಾಗಿ ಜಾಯಿಂಟನ್ನು ಮಾಡ್ಕೋಬೇಕು. ನಂತರ ವಿಡಿಯೋನಲ್ಲಿ ತೋರಿಸಿದ ಹಾಗೆ ಅರ್ಧಕ್ಕೆ ಫೋಲ್ಡಿಂಗನ್ನು ಮಾಡಿಕೊಂಡು ಫಸ್ಟಲ್ಲಿ ಬಂದಿರುವಂಥ ಲೇಯರ್ನ ಈ ರೀತಿಯಾಗಿ ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ಸೆಕೆಂಡ್ ಲೇಯರ್ನ ಹೊರಗಡೆ ಇಟ್ಕೊಂಡು ವಿಡಿಯೋನಲ್ಲಿ ತೋರಿಸಿದ ಹಾಗೆ ಕಂಪ್ಲೀಟಾಗಿ ಸ್ಟಿಚ್ಚನ್ನು ಹಾಕ್ಕೋಬೇಕು. ಸ್ವಲ್ಪ ಹೊಲ್ಕೊಳ್ತಾ ಹಿಂದೆಗಡೆ ಎಳೀತಾ ಇದೆ, ಹೊಲಿಬೇಕಾಗಿರುವಂಥ ಬಟ್ಟೆ ಮುಂದೆ ಬರುತ್ತೆ, ನಾವು ಹೊಲ್ದಿರುವಂಥ ಬಟ್ಟೆ ಹಿಂದೆ ಹೋಗಿ ಕಂಪ್ಲೀಟಾಗಿ ಈ ಒಂದು ಪೈಪ್ ಥರ ರೆಡಿ ಮಾಡ್ಕೋಬೇಕು. ಒಂದೆರಡು ಸಲ ಗಮನ ಇಟ್ಟು ನೋಡಿದ್ರೆ ಸಾಕು, ಈಸಿಯಾಗಿ ಯಾವ ಥರ ಹೊಲ್ಕೊಂಡೆ ಅಂತ ಅರ್ಥ ಆಗಿಬಿಡುತ್ತೆ. ನೋಡಿ, ಈ ರೀತಿ ಹೊಲ್ಕೊಳ್ತಾ ಹಿಂಭಾಗದಲ್ಲಿ ಎಳೀತಾ ಇದ್ದರೆ ಈಸಿಯಾಗಿ ಇದು ಕಂಪ್ಲೀಟಾಗಿ ಕವರ್ ಆಗಿಬಿಡುತ್ತೆ. ಇನ್ನೇನೊಂದು ಅರ್ಧ ಇಂಚು ಗ್ಯಾಪ್ ಇದೆ ಅನ್ನೋವಾಗ ಇದನ್ನು ರಿಮೂವ್ ಮಾಡಿಕೊಂಡು ಇದನ್ನು ರಿವರ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಎಳೆದ್ರೆ ಸಾಕು, ಈಸಿಯಾಗಿ ರಿವರ್ಸ್ ಆಗಿಬಿಡುತ್ತೆ. ನಮ್ಮ ಹತ್ರ ಇರುವಂತಹ ಏರ್ ಬ್ಯಾಂಡ್ ಇರುತ್ತೆ ಅಲ್ವ, ಈ ಒಂದು ಏರ್ ಬ್ಯಾಂಡನ್ನ ತಗೊಂಡು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಇದರ ಒಳಗಡೆ ಸೇರಿಸ್ಕೋಬೋದು. Plain hair band almost one one ರೂಪಾಯಿಂದ ಎರಡು ರೂಪಾಯಿ ಇರ್ಬೋದು. ಈ ಥರ ಒಂದು ಏರ್ ಬ್ಯಾಂಡ್ ಇರುತ್ತಲ್ವ, ಇದನ್ನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಪಿನ್ನಲ್ಲಿ ಸೇರಿಸ್ಕೊಂಡು ಸೇಫ್ಟಿ ಪಿನ್ನನ್ನು ಇನ್ನೊಂದು ಕಡೆ ಸೇರಿಸ್ಕೊಂಡು ಈ ರೀತಿಯಾಗಿ ನಾವು ಒಂದು ಕಡೆ ಸೆಕ್ಯೂರ್ ಮಾಡಿಕೊಂಡು ಇನ್ನೊಂದು ಕಡೆ ಇದನ್ನು ಹತ್ತಿಸ್ಕೊಳ್ತಾ ಹೋದರೆ ಹೊರಗಡೆ ಬಂದುಬಿಡುತ್ತೆ. ನಂತರ ಈ ಒಂದು ಏರ್ ಬ್ಯಾಂಡ್ಗೆ ಇರುವಂಥ ಪಿನ್ಸನ್ನು ತೆಗೆದುಬಿಟ್ಟು ನಂತರ ಈ ಒಂದು ಇದನ್ನು ಗಂಟಾಕ್ಕೊಂಡ್ಬಿಟ್ಟು ನಂತರ ಒಂದು ಹಾಫ್ ಇಂಚ್ ಏನು ಬಿಟ್ಕೊಂಡಿದ್ದೀವಿ ಅದನ್ನು ಕ್ಲೋಸ್ ಮಾಡ್ಕೊಂಬಿಟ್ರೆ ನಮಗೆ ಏರ್ ಬ್ಯಾಂಡ್ ಆದರೆ ರೆಡಿ ಆಗಿಬಿಡುತ್ತೆ. ನಾನೆಲ್ಲ ಏರ್ ಬ್ಯಾಂಡ್ಸ್ನ ಇದೇ ರೀತಿಯಾಗಿ ಮಾಡ್ಕೊಂಡಿರೋದು. ತುಂಬಾ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾರ್ಡಾಗಿ ಒಂದು ಹತ್ತು ನಿಮಿಷ ಸ್ಪೆಂಡ್ ಮಾಡಿದ್ರೆ ಸಾಕು, ಸೂಜಿ ದಾರದಿಂದ ಹೊಲ್ಕೊಂಡ್ರೆ ಕೂಡ ಒಂದು ಏರ್ ಬ್ಯಾಂಡ್ ಆದರೆ ರೆಡಿ ಆಗಿಬಿಡುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಂಬಿಡ್ಬೋದು. ನಾನಿಲ್ಲಿ ಒಂದು ಐದು ಏರ್ ಬ್ಯಾಂಡ್ಸ್ನಾದರೆ ಮಾಡಿದ್ದೀನಿ. ಎಲ್ಲ ಥರ ಲೆಂತ್ ಬಂದುಬಿಟ್ಟು ಫಾರ್ಟಿ ಟು ಇಂಚಸ್ಸು. ಲೆಂತ್ ಜಾಸ್ತಿ ಇಟ್ಕೊಳ್ಳೋದ್ರಿಂದ ಏರ್ ಬ್ಯಾಂಡ್ ಅನ್ನೋದು ಸ್ವಲ್ಪ ಬುಷಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಮಾಡ್ಕೊಂಡಿರುವಂತಹ ಏರ್ ಬ್ಯಾಂಡ್ಸ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಫೈವ್ ಇದೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.